ಹಾಯ್, ಹಲೋ, ನಮಸ್ಕಾರ. India versus England fifth T twenty ಪ್ರಿವ್ಯೂಗೆ ಸ್ವಾಗತ. ಹೌದು, ಇಂಡಿಯಾ ಸೀರೀಸ್ನ ಆಲ್ರೆಡಿ ಗೆದ್ದಿದೆ. ಈ ಮ್ಯಾಚ್ ಇಂಪಾರ್ಟೆಂಟ್ ಏನಿಲ್ಲ, ಬಟ್ ಲಾಸ್ಟ್ ಮ್ಯಾಚಲ್ಲಿ ಏನೇನಾಯಿತು ಅಂತ ನಿಮಗೆ ಗೊತ್ತಿರೋದೆ. ಕನ್ಕಷನ್ ಸಬ್ಸ್ಟಿಟ್ಯೂಟ್ ಆಗಿ ಬಂದ ಹರ್ಷಿತ್ ರಾಣಾ ಮ್ಯಾಚಲ್ಲಿ ದೊಡ್ಡ ಇಂಪ್ಯಾಕ್ಟ್ ಮಾಡಿದ್ರು, ಮೂರು ವಿಕೆಟ್ನ ತಗೊಂಡ್ರು. ಮ್ಯಾಚ್ ಆದಮೇಲೆ ಇದು ದೊಡ್ಡ ಸುದ್ದಿ ಕೂಡ ಆಯಿತು. ಶಿವಮ್ ದೂಬೆಗೆ ಹರ್ಷಿತ್ ರಾಣಾ ರಿಪ್ಲೇಸ್ಮೆಂಟ್ ಅಲ್ಲ, ಅವರು ಬ್ಯಾಟರು ಇವರು ಬಾಲರು ಅಂತ. ದೂಬೆ ಬಾಲಿಂಗ್ ಮಾಡಬಹುದು, ಬಟ್ ಇಷ್ಟು ಎಫೆಕ್ಟಿವ್ ಆಗಿ ಬಾಲಿಂಗ್ ಮಾಡ್ತಿರಲಿಲ್ಲ. ಇದು ಮೋಸ. ನೆಕ್ಸ್ಟ್ ಮ್ಯಾಚಲ್ಲಿ ನಾವು ಪ್ಲೇಯಿಂಗ್ ಇಲೆವೆನ್ ಅಲ್ಲ, ಪ್ಲೇಯಿಂಗ್ ಟ್ವೆಲ್ ಜೊತೆ ಬರ್ತೀವಿ ಅಂತ ಬಟ್ಲರ್ ಕೂಡ ಹೇಳಿದ್ರು. ಸೊ ಅದಕ್ಕೋಸ್ಕರನಾದರೂ ನಮ್ಮ ಟೀಮ್ ಇಂಡಿಯಾ ಸೀರೀಸ್ನ ಗೆದ್ದಿದ್ರು ಈ ಮ್ಯಾಚ್ನು ಕೂಡ ಬಿಗ್ ಮಾರ್ಜಿನಿಂದ ಗೆಲ್ಲಬೇಕು, ಇಂಗ್ಲೆಂಡ್ಗೆ ಶೇಪ್ ಔಟ್ ಆಗಬೇಕು. ಸೊ ಗೈಸ್, ನಿಮಗೆ ಕನ್ಕಷನ್ ಸಬ್ಸ್ಟಿಟ್ಯೂಟ್ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ಸೊ ಈ ಫಿಫ್ತ್ ಟಿ ಟ್ವೆಂಟಿ ನಡೀತಿರೋದು ಮುಂಬೈನ ವಾನ್ಖೆಡೆ ಸ್ಟೇಡಿಯಮಲ್ಲಿ. ಸೊ ಪಿಚ್ ರಿಪೋರ್ಟ್ ಕಡೆ ಬರುವುದಾದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ಯಾಟಿಂಗ್ ಫ್ರೆಂಡ್ಲಿ ಇರುತ್ತೆ. ಸೊ ಪವರ್ ಪ್ಲೇಯಲ್ಲಿ ಫಾಸ್ಟ್ ಬೌಲರ್ಸ್ಗೆ ಒಳ್ಳೆ ಸ್ವಿಂಗು ಮತ್ತು ಸೀಮ್ ಕೂಡ ಸಿಗುತ್ತೆ. ಪವರ್ ಪ್ಲೇ ಆದಮೇಲೆ ಬ್ಯಾಟರ್ಸ್ಗಳ ಹವಾ ಜಾಸ್ತಿನೇ ಇರುತ್ತೆ. ಸೊ ಇಂಡಿಯಾ ಪ್ಲೇಯಿಂಗ್ ಇಲೆವೆನ್ ವಿಚಾರಕ್ಕೆ ಬರುವುದಾದರೆ ಸಂಜು ಸ್ಯಾಮ್ಸನ್ ಬೇರೆ ನಾಲ್ಕು ಮ್ಯಾಚಸ್ಸಲ್ಲೂ ಕೂಡ ಸಿಕ್ಕಿರುವಂಥ ಅವಕಾಶಗಳನ್ನು ಯುಟಿಲೈಸ್ ಮಾಡಿಕೊಳ್ಳಿಲ್ಲ. ನಾಲ್ಕು ಮ್ಯಾಚಲ್ಲೂ ಕೂಡ ಹೇಳ್ಕೊಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ಈ ಮ್ಯಾಚಲ್ಲೂ ಕೂಡ ಆಡ್ತಾರೆ. ಸೊ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಏನೂ ಚೇಂಜಸ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಹರ್ಷಿತ್ ರಾಣಾ ಪ್ಲೇಯಿಂಗ್ ಇಲೆವೆನ್ಗೆ ಬರಬೇಕು, ಯಾರ ಬದಲು ಬರ್ತಾರೆ ಅಂತಲೇ ಡೌಟು. ಈ ಸಲ ಸಬ್ಸ್ಟಿಟ್ಯೂಟ್ ಆಗಿ ಬರೋಕ್ಕೆ ಆಗಲ್ಲ, ಸುಮ್ಮನೆ ಜೋಕ್ಸ್ಗೆ ಹೇಳಿದೆ. ಸೊ ಬಂದರೆ ಅಕ್ಷರ್ ಪಟೇಲ್ ಬದಲು ಬರಬಹುದು, ಅದು ಬಿಟ್ಟರೆ ಇನ್ನು ಎಲ್ಲೂ ಜಾಗ ಇಲ್ಲ ಪ್ಲೇಯಿಂಗ್ ಇಲೆವೆನ್ಗೆ ಬರೋಕ್ಕೆ. ಮಹಮ್ಮದ್ ಶಮಿ ಬೇರೆ ಇದ್ದಾರೆ, ಅವ್ರನ್ನ ಮರ್ತೇ ಬಿಟ್ಟಿದ್ದೀನಿ. ಬಟ್ ಅವ್ರಿಗೂ ಕೂಡ ಜಾಗ ಇಲ್ಲ ಪ್ಲೇಯಿಂಗ್ ಇಲೆವೆನ್ನಲ್ಲಿ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ಈ ಮ್ಯಾಚ್ ನಡೀತಿರೋದು ವಾನ್ಖೆಡೆ. ವಾನ್ಖೆಡೆ ಅಂತಿದ್ದಂಗೆ ನಮ್ಮ ಸೂರ್ಯಕುಮಾರ್ ಯಾದವ್ ನೆನಪಾಗ್ತಾರೆ. ಸುಮಾರು ಮ್ಯಾಚಸ್ಗಳನ್ನ ಆಡಿದ್ದಾರೆ. ಸೊ ಈ ಮ್ಯಾಚಲ್ಲಿ, ಈ ಪಿಚ್ಚಲ್ಲಿ, ಈ ಗ್ರೌಂಡಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸೂರ್ಯಕುಮಾರ್ ಯಾದವ್. ನೋಡೋಣ ಮಗ. ಸೊ ಇಂಡಿಯಾ ಈ ಮ್ಯಾಚ್ನ ಗೆದ್ದು ಸೀರೀಸ್ನ ಫೋರ್ ಒನ್ ಮಾಡಿ ಆ ಟ್ರೋಫಿನ ಎತ್ತಿದ್ರೆ ಚೆನ್ನಾಗಿರುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.